ಮೊದಲಿಗೆ ನಾನು ಈ ಸಿನಿಮಾದಲ್ಲಿ ಆ, ರವಿ ಸರು, ಶ್ಯಾಮ್ ಸರು ಅವ್ರಿಗೆ thanks ಹೇಳಬೇಕು. ಅದು ಬಿಟ್ಟರೆ ನಾನು ಈ ಸಿನಿಮಾಗೆ ಈ ಆಕ್ಸಿಡೆಂಟ್ ಆದಾಗ ಆ್ಯಂಬುಲೆನ್ಸ್ ಬರ್ತಾರಲ್ಲ, ಹಂಗೆ ಆಕ್ಸಿಡೆಂಟ್ ಆಗಿ ಸಿನಿಮಾ ಬಂದಿದ್ದು ನಾನು. ಸಿನಿಮಾ ಆ್ಯಕ್ಟ್ರು ಅಲ್ಲ, ಸಿನಿಮಾದವನು ಅಲ್ಲ ನಾನು. ನಾನು ಈ ಕಡೆ ಪೇಂಟ್ ಕೆಲಸ ಮಾಡಲ, ಸಿನಿಮಾ ಕೆಲಸ ಮಾಡಲ ಅಂತ ಗೊತ್ತಿಲ್ಲದೆ ಒದ್ದಾಡ್ತಿದ್ದ ದಿನಗಳಲ್ಲಿ ನನ್ನನ್ನು ತಮ್ಮನ ಥರ ಪ್ರತಿಯೊಂದು ಸಿನಿಮಾಗೂ ನಮ್ಮ ಹುಡುಗ ಇದ್ದಾನೆ, ಒಳ್ಳೆ ಆ್ಯಕ್ಟ್ ಮಾಡ್ತಾನೆ ಅಂತ ಪುಷ್ ಮಾಡಿದ್ದು ನಮ್ಮ ಕುಮಾರಣ್ಣ. ಆ, ಕುಮಾರಣ್ಣ ಮೊಬೈಲ್ ಬಿಡಿ, ಸೀರಿಯಸ್ಲಿ ನಾನು ಯಾರಿಗೂ ಗೊತ್ತಿಲ್ಲದಿರೋ ಕಾಲದಲ್ಲಿ ಕುಮಾರಣ್ಣ ಯಾರು ಸಿಕ್ಕರು ನಮ್ಮ ಹುಡುಗ ಒಬ್ಬವನೇ, ನಮ್ಮ ಹುಡುಗ ಒಬ್ಬವನೇ ಅಂತಂದು ಫೋನ್ ಮಾಡಿ ನೀನು ಹೋಗು ನೀನು ಹೋಗು ಅಂತ ಕಳಿಸ್ತಿದ್ರು. ಹಂಗೆ ಕಿಸ್ ಸಿನಿಮಾಲ್ಲಿ ನನಗೆ ಪಾತ್ರ ಕೊಡಿಸಿದ್ದು ಕುಮಾರಣ್ಣನೇ. ಈ ಸಿನಿಮಾದಲ್ಲೂ ನಾನು ಆ್ಯಕ್ಟ್ ಮಾಡೋಕ್ಕೆ ಪ್ರಮುಖ ಪಾತ್ರ ಕುಮಾರಣ್ಣಂದು. ಅಲ್ಲಿಂದ ಇಲ್ಲಿಗೆ. ಅದಾದಮೇಲೆ ಅಂಬರೀಷ್ ಸರ್ ಪರಿಚಯ. ಅಂಬರೀಷ್ ಸರ್ ಪರಿಚಯ ಆಗೋಕ್ಕೆ ಮುಂಚೆನೇ YASH ಶೆಟ್ಟಿ ನನಗೆ ಹೇಳಿದ್ದ ಅಂಬರೀಷ್ ಸರ್ ಬಗ್ಗೆ, ಮಗ ನೀನು ಬೇಜಾನ್ ಡೈರೆಕ್ಟರ್ಗಳು ನೋಡಿದ್ಯಾ, ಅಂಬರೀಷ್ ಸರ್ ಥರ ಒಬ್ಬರು ನೋಡೇ ಇರಲ್ಲ ಅಂತ. ಅವರು ಒಂಥರ ಈ ರಿಂಗ್ ಮಾಸ್ಟರ್ ಇದ್ದಂಗೆ, ಯಾವ್ದನ್ನ ಬೇಕಾದ್ರೂ ಪಳಗಿಸ್ತಾರೆ, ಆ ಥರದೊಂದು ಡೈರೆಕ್ಟ್ರು, ತುಂಬ ಡಿಸಿಪ್ಲಿನ್ ಡೈರೆಕ್ಟ್ರು ಅವರು. ನಾನು ಯೂಶುವಲ್ ಆಗಿ ಮೊನ್ನೆನೂ ಯಾವುದೋ ಇಂಟರ್ವ್ಯೂಲ್ಲಿ ಹೇಳಿದೆ, ಯಾವುದೇ ಕಾರಣಕ್ಕೂ ಎಷ್ಟು ದೊಡ್ಡ ಸಿನಿಮಾ ಎಷ್ಟು ದೊಡ್ಡವ್ರ ಜೊತೆ ಆ್ಯಕ್ಟ್ ಮಾಡಿದ್ರು ನಾನು ಪ್ಯಾಕೇಜ್ ಮಾಡಲ್ಲ. ನಾವು ಬೋಗ್ಯಕ್ಕಿಲ್ಲ, ನಾವು ಬಾಡಿಗೆಗೆ. ಹಂಗಾಗಿ ಯಾವ ಕಾರಣಕ್ಕೂ ಒಪ್ಕೊಳ್ಳಲ್ಲ ನನ್ನ ಪ್ಯಾಕೇಜ್, ಅದು ಏನು ಬೇಕಾದ್ರೂ ಆಗಲಿ. ಇವ್ರದ್ರಲ್ಲಿ ಕುಮಾರಣ್ಣ ಇದ್ದಿದ್ದರಿಂದ ತುಂಬ ಏನು ಮಾತಾಡೋಕ್ಕಾಗ್ತಿರ್ಲಿಲ್ಲ. ಪ್ಯಾಕೇಜ್ ಥರದೊಂದು ಬಂತು. ನಾನು ಆಗ ಅಂಬರೀಷ್ ಸರ್ಗೆ ಹೇಳಿದೆ, ಸರ್ ಬೇಡ ಸರ್, ಹದಿನೈದು ದಿನ ಅಂತಾರೆ, ಇಪ್ಪತ್ತು ದಿನ ಮಾಡ್ತಾರೆ, ಸೊ ನಾನು ಹಂಗಾಗಿ ಮಾಡಲ್ಲ, ನನಗೆ ಡೈಲಿ ವೇಜಸ್ ಇದ್ದರೆ ಮಾಡ್ತೀನಿ, ಇಲ್ಲ ಮಾಡೋದಿಲ್ಲ ಅಂತ. ಆಗ ಸರ್ ಹೇಳಿದರು, ಹದಿನಾರು ದಿನನೋ ಹದಿನೈದು ದಿನನೋ ಡೇಟ್ ಕೊಟ್ಟಿದ್ದೆ ನಾನು, ನೆನಪಿಲ್ಲ ಸರ್. ಹದಿನಾರು ದಿನಕ್ಕೆ ನಿಮ್ಮನ್ನು ಬಿಟ್ಕೊಟ್ಟಿಲ್ಲ ಅಂದರೆ ನಾನು ಸಿನಿಮಾ ಬಿಟ್ಬಿಡ್ತೀನಿ ಅಂತ. ಸರ್ ಹಿಂಗೆ ಹೇಳ್ತಾರೆ ಸರ್ ಎಲ್ಲ ಅಂತ. ಹದಿನಾರನೇ ದಿನ ಮೋಸ್ಟ್ಲಿ ಒನ್ ಅವರ್ ಮುಂಚೆ ನಂದು ಕಂಪ್ಲೀಟ್ ಮುಗಿಸಿ ಒನ್ ಅವರ್ ಮುಂಚೆ ಬಿಟ್ಕೊಟ್ಟಿದ್ದೀನಿ ಸರ್, ನೀವು ಹೊರಡ್ಬೋದು ಅಂತ ಹೇಳಿದಂಥ ಡೈರೆಕ್ಟರ್ ಅವರು. ಅಷ್ಟು ಪರ್ಫೆಕ್ಷನ್ನು, ಅಷ್ಟು ಪರ್ಫೆಕ್ಟ್, ಅಷ್ಟು ಪರ್ಫೆಕ್ಟು. ನಾನು ಆ ಟೈಮಲ್ಲಿ ಎರಡು ಮೂರು ಸಿನಿಮಾಗಳು ಮಾಡ್ತಿದ್ದೆ. ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಲ್ಲ ಆ್ಯಕ್ಟ್ ಮಾಡಿದ್ದೀನಿ. ಹನ್ನೆರಡು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆ ಆರು ಗಂಟೆವರೆಗೂ ಎಲ್ಲ. ಯಾವಾಗಾರು ಮಳೆ ಬಂದ್ಬಿಡೋದು. ನಾನು ಪೃಥ್ವಿ ಕ್ಯಾರವನಲ್ಲಿ ಮಾತಾಡ್ಕೋತಿದ್ವಿ, ಗುರು ಜೋರಾಗಿ ಮಳೆ ಬಂದ್ಬಿಡ್ತು, ಅವನು ಸುಸ್ತಾಗ್ಬಿಟ್ಟು ಒಂದೆರಡು ಅವರ್ ರೆಸ್ಟ್ ಸಿಕ್ಬಿಡುತ್ತೆ ಅಂತ ಈ ಅಪ್ಪ ಒಂದು ಕವರ್ ಹಾಕೊಂಡ್ಬಿಡೋರು. ಸಾರ್ ಸರ್ ಕ್ಯಾಮ್ರಾಗೆಲ್ಲ ಕವರ್ ಹಾಕ್ಬಿಡಿ, ಅದೊಂದು ಎರಡು ಮಾಂಟೇಜ್ ಇದೆ ಸರ್, ಮಳೆ ತೆಗೆದ್ರೆ ಚೆನ್ನಾಗಿರುತ್ತೆ ಅಂತ ಸಾರ್ ಅಂತ ಹಂಗೂ ಬಿಡದೆ ತಗೊಂಡು ಕೆಲಸ ಮಾಡಿಸೋರು. ಅದು ಅದು ಬೇಕದು, ಅದು ಎಲ್ಲರಲ್ಲೂ ಬೇಕು ಆ ಕಮಿಟ್ಮೆಂಟು. ಈಗ ಹದಿನೈದು ದಿನ ಇಪ್ಪತ್ತು ದಿನ ಮಾಡಿದ್ರೆ ನಮಗೂ ಅದು ಮನ್ಸಿಗೆ ಇದೇನು ಗುರು ಏನೋ ಹೇಳಿದ್ರು ಅಂತೇಳಿ. ಹಾಗಾಗಿ ಅಂಬರೀಷ್ ಸರ್ ತುಂಬ ಇಷ್ಟ ನನಗೆ. ನಾನು ಅಂಬರೀಷ್ ಸರ್ಗೆ ಹೇಳಿದೆ, ಸರ್ ನೀವು ನೆಕ್ಸ್ಟ್ ಏನಾದರೂ ನನ್ನ ಇಲ್ಲದೆ ಸಿನಿಮಾ ಮಾಡಿದ್ರೆ ನಿಮ್ಮ ಹೆಸರು ಬರೆದು ಸೂಸೈಡ್ ಮಾಡ್ಕೊಬಿಡ್ತೀನಿ ನಾನು, ನೀವು ನನ್ನ ಹಾಕೊಳ್ಳೇಬೇಕು ಯಾವ್ದಾದ್ರು ಪಾತ್ರಕ್ಕೆ ಅಂತ. ಅಶ್ವಿನ್ ಸರ್ ಅದನ್ನೇ ಹೇಳಿದ್ದು, ಅವ್ರು ಗಲಾಟೆ ಮಾಡಿ ಮಾಡಬೇಕು ಅಂತ ಅಂದಿದ್ದು. ನಾನು ಅವಾಗ ಅಶ್ವಿನ್ ಸರ್ ನೋಡ್ಕೊಂಡು ಈ ಅಪ್ಪನಿಗೆ ಯಾವ್ದು ಗುರು ಈ ಅಪ್ಪನ ಹತ್ರ ಬಂದು ಸಾಯಕ್ಕೆ ಅಂತ. ಆ, ಆಮೇಲೆ ಅನ್ನಿಸ್ತು ಅಂಬರೀಷ್ ಸರ್ ಜೊತೆ ವರ್ಕ್ ಮಾಡಿದ್ಮೇಲೆ, ಆ ಇದು ಈ ಕಡೆ ನಾನು ಕ್ಯಾಮ್ರಾ ಎಲ್ಲಿರ್ತದ ಅದು ನನಗೆ ಎಸ್ ಆ ಇವಾಗ ನಾನು ಅಶ್ವಿನ್ ಸರ್ ಇಲ್ಲ, ಅದು ಅದೊಂದು ಸ್ವಲ್ಪ ಹೌದೌದು.
ಈಗ ನೋಡಿ.
ಅದು ಏನು ಗೊತ್ತಾ ನಮಗೆ ಈ ಮಿನರ್ವಾ ಮಿಲ್ಲು ಎಚ್ ಎಮ್ ಟಿ ಬರೀ ಗ್ಯಾಂಗ್ ಬ್ಯಾಂಗ್ ನೋಡಿ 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 ಹಿಂಗೆ ಯಾವುದೋ ಹೀರೋಯಿನು ಹಿಂಗೆ ಯಾವುದೋ ಚೆನ್ನಾಗಿರೋ ಆ್ಯಂಕರ್ ಬಂದಾಗ ಹಂಗೆ ತಿಳ್ಕೊಂಡ್ಬಿಡ್ತೀವಿ.
ಯಾವುದೋ ಯಾವ್ದೋ ಒಂದು ಸಿನಿಮಾಲಿ ಒಂದು ಕತೆ ಹೇಳುವಾಗ ಫಾರಿನ್ ಲೊಕೇಶನ್ ಹೇಳಿರ್ತಾರೆ, ಹೈದ್ರಾಬಾದಲ್ಲಿ ಚೀಟ್ ಮಾಡ್ಬಿಡು ಸಾಕ್ಸೋದಿ ಮನೆಗಡಿ ಅಂದ್ಬಿಡು. ನಾನು ಮನೆಗೆ ಏರಿಯಾಲೆಲ್ಲ ಹೇಳ್ಕೊಳ್ಳೋಣ, ಲಂಡನ್ಗೆ ಹೋಯ್ತಾ ಇದೀನಿ, ಅಲ್ಲಿ ಹೋಗ್ತಿದ್ದೀನಿ, ಕಟ್ ಮಾಡಿದ್ರೆ ಹೈದ್ರಾಬಾದಲ್ಲೇ ಮುಗೀತು. ಹಂಗಾಗಿ ಹಂಗೆ ಒಂದೇ ಒಂದೇ ಸತಿ ಫಾರಿನ್ಗೆ ಹೋಗಿದ್ದು ನಾನು ಸುನಿ ಸರ್ ಎಲ್ಲ, ಅದೊಂದು ರಾಜ್ ಕಪ್ಪಿಂದ. ಅಲ್ಲಿ ನನ್ನ ಅದ್ಭುತ ಕಲೆ ಸುನಿ ಸರ್ ಒಬ್ಬರಿಗೆ ಗೊತ್ತು, not out ಆಗದೆ ಯಾವ ರೇಂಜಿಗೆ ಬ್ಯಾಟಿಂಗ್ ಎಲ್ಲ ಮಾಡಿದ್ದೀನಿ ಅಂತ. ಸೊ ಅದೊಂದೇ ಫಾರಿನ್ ಹೋಗಿದ್ದ ಪುಣ್ಯ. ಸೊ ಹಂಗಾಗಿ ನಾನು ಅಶ್ವಿನ್ ಸರ್ ನೋಡಿ ಅನ್ಕೋತಿದ್ದೆ, ಇಲ್ಲ ಸರ್ ನಾನೇ ಕೇಳಿ ಜಗಳ ಆಡಿ ಬಂದೆ ಸೆಟ್ಗೆ ಅಂತ. ನಾನು ಇದ್ಯಾ ಗುರು ಈ ಹಿಂಸೆ ತಗೊಳಕ್ಕೆ ಏಯಪ್ಪ ಹಿಂಗೆ ಕಿತ್ತಾಡ್ತಾರೆ ಅಂತ ಮೊದಲು ಮೊದಲಿಗೆ. ಆಮೇಲೆ ಅಂತೂ ಅಂಬರೀಶ್ ಸರ್ ಜೊತೆ ಕೆಲಸ ಮಾಡೋ ಇಲ್ಲ, ಈ ಥರದವ್ರ ಜೊತೆ ಕೆಲಸ ಮಾಡಬೇಕು, ನಮ್ಮಲ್ಲಿರೋ ಒಂದಷ್ಟು ಸೋಂಬೇರಿತನಗಳು ಒಂದಷ್ಟು ಇದನ್ನೆಲ್ಲ ಹೋಗಿಸ್ಬಿಡ್ತಾರೆ ಈ ಥರ ಡೈರೆಕ್ಟರ್ಗಳಿದ್ದಾಗ. ತುಂಬ ಖುಷಿ ಇತ್ತು. Thank you Ambareesh sir, ತುಂಬ ತುಂಬ thanks. ಅದ್ಭುತವಾಗಿ ಕೆಲಸ ತೊಗೊಂಡಿದ್ದೀರಿ, ರುಬ್ಕೊಂಬಿಟ್ಟಿದ್ದೀರಿ. ಆ್ಯಂಡ್ ಪೃಥ್ವಿ, ಪೃಥ್ವಿ ನನಗೆ ಆಗ್ಲಿಂದ ನಾವು ಪರಿಚಯ, because ಕಿಸ್ಸಲ್ಲಿ ಕೆಲಸ ಮಾಡಿದ್ದೆ, ಕಿಸ್ ಸಿನಿಮಾದಲ್ಲಿ ಆರೇಳು ವರ್ಷದ ಒಡನಾಟ. ಆಮೇಲೆ ಅವನು ಕೆನಡಾಗೆ ಹೋಗ್ದ, ಕೆನಡಾಗೆ ಹೋಗಿ ಇದು ಆ್ಯಕ್ಟಿಂಗ್ ಅದೆಲ್ಲ ಕಲ್ತ್ಕೊಂಡ್ಬಂದ. ಸರಿ, ನಂಗೆ ಅಲ್ಲಿಂದ ಒಂದ್ಸರಿ ಫೋನ್ ಮಾಡಿದ, ಅಣ್ಣ ಹಿಂಗಿದೆ ನೀವು ಮಾಡಬೇಕು ಅಂತ. ಬಾ ಮಗ, ನೀನು ಕೆನಡಾಲ್ಲಿ ಕಲ್ತಿದ್ಯಾ, ನಾನು ಇಲ್ಲೇ ಕನ್ನಡದಲ್ಲಿ ಕಲ್ತಿದ್ದೀನಿ, ಕೆನಡಾನ ಕನ್ನಡನ ನೋಡ್ಬಿಡೋಣ ಬಾ, ಅದು ನೋಡ್ಬಿಡೋಣ ಬಾ. ಆ ಪೃಥ್ವಿ ಹೇಳ್ದ, ಅಣ್ಣ ಒಂದೊಂದೂವರೆ ಕೋಟಿ ಖರ್ಚಾಗಿದೆ ಅಣ್ಣ ಕಲಿಯೋಕ್ಕೆ ಅಂತ. ನಾನೇ ಪರವಾಗಿಲ್ಲ ಚೆನ್ನ, ಒಂದೊಂದೂವರೆ ಕೋಟಿ ದುಡ್ದು ಕಲಿತಾ ಇದ್ದೀನಿ ಕನ್ನಡದಲ್ಲಿ ಅಂತ. ಅವ್ರು ಖರ್ಚು ಮಾಡಿ ಕಲಿಯೋದು ಬೇರೆ, ಅವರೇ ದುಡ್ಡು ಕೊಟ್ಟು ಕಲ್ಸೋದು ಬೇರೆ. ಹಂಗೆ ನಮ್ಮೆಲ್ಲ ಡೈರೆಕ್ಟರ್ಗಳು ಕಲ್ಸಿದ್ದಾರೆ ನನಗೆ. ನಾನು ಒಬ್ಬ ಸೆಟ್ ಬಾಯಾಗಿ ಬಂದಿದ್ದು. ಇವತ್ತೇನು ಇವತ್ತೇನು ಯಾರೋ ಮಾತಾಡೋ ಇಲ್ಲ ಸರ್ ಸುದಿ ಸರ್ ಹಿಂಗೆ ಸುದಿ ಹಿಂಗೆ ಅಂದಾಗ ಅದು ಯಾವುದು ನಾನು ದುಡ್ಡು ಕೊಟ್ಟು ಕಲ್ತಿದ್ದಲ್ಲ, ನನಗೆ ದುಡ್ಡು ಕೊಟ್ಟು ಕಲ್ಸಿದ್ದದು. ಎಲ್ಲ ಡೈರೆಕ್ಟರ್ಗಳು, ಎಲ್ಲ ನಿರ್ದೇಶಕರುಗಳು ನನಗೆ ಕಲ್ಸ್ಕೊಟ್ಟಂಥದ್ದು. ಸೊ ಪೃಥ್ವಿ ಜೊತೆ ಭಾರಿ ಚೆನ್ನಾಗಿತ್ತು ಕೆಲಸ ಮಾಡೋದು. ಅವನ ಆಸೆಗಳೆಲ್ಲ ನನ್ನ ಹೆಸರಲ್ಲಿ ತೀರಿಸ್ಕೊಂಡು ನನ್ನ ಹೆಸರಲ್ಲಿ ಹಾಳು ಮಾಡಿದನು. ಇವನ್ ಯಾವ್ದೋ ಚಾಕ್ನ ತಿನ್ನೋಕ್ಕೆ, ಇವನ್ ಯಾವ್ದೋ ರೆಡ್ ಬುಲ್ ಕುಡಿಯೋಕ್ಕೆ ಮ್ಯಾನೇಜರ್ ಫೋನ್ ಮಾಡಿ ಸುದಿ ಸರ್ ಅದೇನೋ ಚಾಕ್ನ ಕೇಳ್ತಿದ್ದಾರೆ, ರೆಡ್ ಬುಲ್ ಕೇಳ್ತಿದ್ದಾರೆ ಅಂತ ನನ್ನ ಗೌರವ ಹಾಳು ಮಾಡಿದ್ದಾನೆ. ನಾನು ಲೋ ನಿಂದೊಂದು ಸಿನಿಮಾ ಮಾಡ್ತೀನಿ ಕಣೋ, ಆಮೇಲೆ ನಿಂದೇ ಪ್ರೊಡಕ್ಷನ್ ಮಾಡ್ತೀಯ, ನಾಳೆ ಮ್ಯಾನೇಜರ್ ಬೇರೆ ಸಿನಿಮಾಗೆ ಆ ಹುಡುಗ ಅದು ಕೇಳ್ತಾನೆ ಇದು ಕೇಳ್ತಾನೆ ಅಂತಲೋ ನನ್ನ ಹೆಸರು ಹೇಳ್ಬೇಡಪ್ಪ ಅಣ್ಣ. ನಂದು ಇದ್ರಲ್ಲಿ ಸ್ನೇಕ್ ಶ್ಯಾಮ್ ಅಂತ ಅಣ್ಣ, ಆ ವಿಡಿಯೋ ಒಂದು ನನ್ನ ಪಾತ್ರ. Snake Shyam, sorry snake Seena, sorry sir Shyam ಸರ್ದೇ ತಲೆ ಇದೆ, ಸ್ನೇಕ್ ಸೀನಾ ಅನ್ನೋ ಒಂದು ಪಾತ್ರ. ಆ ವಿಡಿಯೋ ಅಂತದ್ದು ಒಂದು ಕೆಲಸ ಅಣ್ಣ. ಏ ಇಲ್ಲ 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 ರೀ ಅಣ್ಣ, ಆ ರೇಂಜಿಗೆ ಕನ್ಫ್ಯೂಷನ್. ಆಮೇಲೆ ರಚನಾ ಅವ್ರದ್ದು ನಂದು ಹೀರೋದೇ ತುಂಬ ಕಾಂಬಿನೇಷನ್ಗಳಿದ್ದಿತ್ತು ಇದರಲ್ಲಿ. ತುಂಬ ಖುಷಿಯಾಗಿತ್ತು, ತುಂಬ ಚೆನ್ನಾಗೂ ನೋಡ್ಕೊಂಡಿದ್ದಾರೆ ನನ್ನ. ಆಮೇಲೆ ತುಂಬ ಚೆನ್ನಾಗಿ ಕೆಲಸ ಮಾಡಿದೆ ಅಂತೇಳಿ ರವೀಣ ಪಾಪ ಒಂದು ಐದೈದುವರೆ ಲಕ್ಷದ್ದು ಸಿಲ್ವರ್ ಕಾರ್ಡ್ನು ಕೊಟ್ಟಿದ್ದಾರೆ, ಕ್ಲಬ್ಬಿಗೆ ಮೆಂಬರ್ ಆಗ್ಬಿಡೋ, ಖುಷಿಯಾಗಿ ಓಡಾಡ್ಕೊಂಡಿರು ಅಂತ. Thank you ರವೀಣ ಅದಕ್ಕೂ. ಅಶ್ವಿನ್ ಸರ್ ಹೇಳ್ದಂಗೆ ನಾವು ಕಾರ್ಡೆಲ್ಲ ತೊಗೊಳಕ್ಕಾಗಲ್ಲ, ಬಟ್ ಏನೋ ಒಂದ್ಸರಿ ಸಿನಿಮಾ ಒಂದ್ಸರಿ ಹಾಕೊಂಡು ನೋಡೋರು ಖುಷಿ ಆಯ್ತು ಅಂತೇಳಿ ಒಂದಿನ ಪ್ರೀತಿಯಿಂದ ಕರೆದು ಹೋಗೋ ಒಂದು ಹತ್ತು ವರ್ಷ ನೀನು ಯಾಕೆ ಅಲ್ಲಿ ಇಲ್ಲಿ ಮೈಸೂರಲ್ಲಿ ಕುಡಿತೀಯ, ಆರಾಮಾಗಿ ಕಿಂಗ್ಸ್ ಕ್ಲಬ್ಬಲ್ಲೇ ಊಟ ಗೀಟ ಮಾಡ್ಕೊಂಡು ಕುಡ್ಕೊಂಡು ಇಲ್ಲೇ ಚೆನ್ನಾಗಿರು ಅಂತ. ಸೊ thank you ಅದಕ್ಕೂ. Thank you Ambareesh sir. ಮಿಕ್ಕಿದೆಲ್ಲ February nineteen ನೀವೇ ಸಿನಿಮಾ ನೋಡಿ, ನೀವೇ ಹೇಳ್ಬೇಕು. ಅಯ್ಯೋ ಜುಲೈ ನೈನ್ಟೀನ್ತ್, ಅಯ್ಯೋ ಅಯ್ಯೋ ದೇವರಾಣಿಗೂ ಇಲ್ಲ ಇಲ್ಲ, ಇದು ಇದು ಇಲ್ಲ, ಇದು ಹೇಳ್ಬಿಡ್ತೀನಿ. ಅದೇನು ಗೊತ್ತಾ, ಒಂದು ಇಪ್ಪತ್ತ್ ಮೂವತ್ತು ಸಿನಿಮಾ ಒಟ್ಟೊಟ್ಟಿಗೆ ಮಾಡ್ತಿರ್ತೀನ, ಇದೊಂದು ಕನ್ಫ್ಯೂಷನ್. ಈ ಡೇಟು ಇದೆಲ್ಲ ತಪ್ಪಾದಾಗ ಏನಾದ್ರು ಗೊತ್ತಾ, ನೀರಾಗದೆ ಕುಡ್ಕೊಂಬಂದ್ಬಿಟ್ಟು ಅಂತಾರೆ, ಬಿಸಿಲು ಗಾಳಿ ಇಲ್ಲ. ಯಾವ್ದೋ ಸಿನಿಮಾಗೆ ಹೋಗಿ ಮೊನ್ನೆ ಯಾವ್ದೋ ಸಿನಿಮಾ ಹೆಸರು ಹೇಳ್ಬಿಟ್ಟೆ ಈ ಪ್ರೆಸ್ ಮೀಟಲ್ಲಿ ಹಿಂಗೆ. ಹೂಣ ಹೂಣ ಜುಲೈ ಹತ್ತೊಂಬತ್ತಕ್ಕೆ ದಯವಿಟ್ಟು ಥಿಯೇಟರಲ್ಲಿ ನೋಡಿ. ಆ, ಅಣ್ಣ ಗೊತ್ತಿಲ್ಲ,
ಸ್ನೇಕ್ ಶಾಮಕಮ್ಮ.
ದಯವಿಟ್ಟು ನನ್ನ ಈ ಸಣ್ಣ ಪುಟ್ಟ ತಪ್ಪುಗಳೆಲ್ಲ ಕ್ಷಮಿಸಿ. ನನಗೆ ಸ್ಟೇಜ್ ಫಿಯರು, ಈ ಮೈಕ್ ನೋಡಿದ್ರೆ ಭಯ, ಕೆಲವು ಸತಿ ಮೈಕು ಬಾಕಾಗ್ಬಿಡುತ್ತೆ ಚೂರು ಯಾಮಾರು ಮಾತಾಡ್ಬಿಟ್ರೆ, ಅದೇ ಭಯ. ಎಸ್, thank you ಅಣ್ಣ, thank you.